M L A ಅವ್ರು ಮಾತಾಡೋದು ಕರೆಕ್ಟ್ ಆಗಿದೆ ಅಂತನಾ ನಿಮ್ಮ ಪ್ರಕಾರ?
ಹೌದು. ಹೌದು.
ನಿಮ್ದೆಲ್ಲರೂ ಅದೇ ಒಪಿನಿಯನ್ ಸರ್?
ಹೌದು. ಅದ್ ನಾಲ್ಕು ಫ್ಲೈಟು, ಆರು ಫ್ಲೈಟು, ಹತ್ತು ಫ್ಲೈಟು ಅದೆಲ್ಲ
ಯಾರೋ
ಅದೇ ಕೇಂದ್ರ ಸರ್ಕಾರ ಮಾಡ್ಬಿಡ್ತಾ?
ಉತ್ತರ
ಯಾರೋ
ಕೇಂದ್ರ ಸರ್ಕಾರ ಮಾಡ್ಬಿಡ್ತಾ?
ಕೊಡ್ಬೇಕಾಗಿರೋದು ಕೇಂದ್ರ ಸರ್ಕಾರ.
ಫ್ಲೈಟ್ ಕೇಂದ್ರ ಸರ್ಕಾರ ಹಾರಿಸ್ಬಿಡ್ತಾರೆ ಹೋಗ್ಲೆ, ಮೋದಿ ಹಾರಿಸ್ಬಿಡ್ತಾ ಹೋಗ್ಲೆ.
ಹೌದು, ಕೇಂದ್ರ ಸರ್ಕಾರ. ಆದ್ರೆ ಸರ್ವ ಪಕ್ಷಗಳನ್ನ ಸಭೆ ಕರೆದು ಯುದ್ಧವನ್ನ ಮಾಡ್ಬೇಕು
ವಿಡಿಯೋ ನೋಡಿದೀರಾ? ಮಂಜುನಾ
ಅವ್ರ ವಿಡಿಯೋ ನೋಡಿಲ್ಲ ಬಿಡಿ sir.
ಅಂತ ಪ್ರಶ್ನೆ ಮಾಡಿದವರು ಅದೇ ನೂರ ನಲವತ್ತಾರು ಕೋಟಿ ಜನ ಕೂಡ ಒಪ್ಕೊಂಡಿದ್ದಾರೆ ಯುದ್ಧ ಮಾಡ್ಬೇಕು ಅಂತ.
Sir, M L A ಮಾತಾಡೋದು ವಿಡಿಯೋ ನೋಡಿದೀರಾ? ನೀವು ಮಾತಾಡ್ತಾ ಇರೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅವ್ರ ವಿಚಾರ ಗೊತ್ತಿಲ್ಲ ಅಂತ ನಾನು ಹೇಳ್ತಾ
ಆದ್ರೆ ಯುದ್ಧವನ್ನ ನಿಲ್ಸೋವಾಗ ಯಾರ ಪ್ರಶ್ನೆ ಕೇಳೋದಿಲ್ವಾ? ಕೇಳಬಾರ್ದಾ? ಅಲ್ಲ, ಟ್ರಂಪ್ ಒಬ್ಬ ಮಧ್ಯಸ್ಥ ವಹಿಸಿಬಿಟ್ರೆ ನಿಲ್ಸ್ಬಿಡ್ಬೇಕಾ?
ಅಲ್ಲ, ಅವರೇ ಒಪ್ಕೊಂಡಿದ್ದಾರೆ, ನಾವು ಮಧ್ಯಸ್ಥ ವಹಿಸ್ತೀವಿ.
ನೂರ ನಲವತ್ತಾರು ಕೋಟಿ ಜನ ಯುದ್ಧ ಮಾಡ್ಬೇಕು ಅಂತ ಒಬ್ಬ, ಅದ್ರಲ್ಲಿ ಮಂಜಣ್ಣ ಕೂಡ ಒಬ್ಬ, ನಾವು ಕೂಡ ಒಬ್ಬ.
ಇಬ್ರು ಒಪ್ಕೊಂಡ್ರೆ ಆಗೋದು, ಎರಡೂ ಕಡೆ ಅವ್ರು ಒಪ್ಕೊಂಡ್ರೆ ತಾನೇ ಆಗೋದು. ನಾವ್ಯಾಕೆ ಒಪ್ಕೋಬೇಕಾಗಿತ್ತು?
ಸರ್ವ ಪಕ್ಷಗಳ ಸಭೆನೇನು ಕರಿತೀರಿ, ಅವ್ರ ವಿಶ್ವಾಸವನ್ನು ತೆಗೆದುಕೊಳ್ತೀರಿ, ಮತ್ತೆ ಅವರನ್ನ ದುರುಪಯೋಗ ಮಾಡಿಸ್ಕೊಳ್ತೀರಿ.
ನಾವು ರಿವೆಂಜ್ ತಗೋಬೇಕಾಗಿತ್ತಲ್ಲ.
ನಾವು ಈ ಭಾರತ ದೇಶದಲ್ಲಿ ಹುಟ್ಟಿದಂಥವ್ರೆ. ಈ ಭಾರತ ದೇಶಕ್ಕೆ ನಾವು ವಿರೋಧ ಪಕ್ಷದ ನಾಯಕರುಗಳು. ಕಾಂಗ್ರೆಸ್ನಲ್ಲಿ ಪ್ರಶ್ನೆ ಯಾಕೆ ಮಾಡಬಾರ್ದು? ಅಂಬೇಡ್ಕರ್ ವಾದವನ್ನ ಯಾಕೆ ಒಪ್ಕೋಬಾರ್ದು ನಾವು? ಅಂಬೇಡ್ಕರ್ ಹೇಳಿಲ್ವ ಯಾವ್ದು ಪ್ರಶ್ನೆ ಮಾಡಬೇಕು ಅಂತ ಹೇಳಿದಾರಲ್ಲ. ಕೊತ್ತೂರು ಮಂಜಣ್ಣ ಎಳ್ಳಷ್ಟು ಕೂಡ ಮಾತಾಡಿಲ್ಲ, ಗೌರವದಿಂದನೇ ನಡ್ಕೊಂಡಿದ್ದಾರೆ.
ಎರಡೇ ವಿಚಾರ.
ಇವಾಗ ಎಂ ಇವಾಗ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ.
ಇದನ್ನ ಸ್ಪಷ್ಟವಾಗಿ ಹೇಳ್ತೀವಿ.